ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದನ್ನು ಕೊಟ್ಟಿಲ್ಲ. ಐದು ತಿಂಗಳಾದರೂ ಕೂಡಲೇ ಕೊಡಿಸ್ಕೊಡಿ ಅಂತೇಳಿ ಅವರಿಗೆ ಮನವಿ ಮಾಡಿದ್ದೀವಿ.
ಈಗ ಅರ್ಜಿ ಇತ್ಯರ್ಥ ಆಗೋ ತನಕ
ಏನು ಮಾಡಬೇಕು?
ಬೇರೆ ಇನ್ನೇನು ಮಾಡಬೇಕು?
ಏನೇನು ಮಾಡ್ಬೋದು ಹೇಳಯ್ಯ. ಬೇರೆ ಕೋರ್ಟ್ಗೆ ಹೋಗ್ಲಿಲ್ಲ ನಾವು. ಆಯ್ತು, ನನ್ನ ಮಾತು ಕೇಳೋ. ಕೋರ್ಟ್ಗೆ ಹೋಗ್ಲಿಲ್ಲ ಅಂತ ಇಟ್ಕೊಳ್ಳೋಣ. ನಾವು ಕೊಡಲಿಲ್ಲ ಅವ್ರಿಗೆ. ಐದು ತಿಂಗಳಾದರೂ ಭೇಟಿ ಮಾಡಿದ್ದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಇವ್ರು ಭೇಟಿ ಮಾಡಿದ್ದಾರೆ, ನಾನು ಭೇಟಿ ಮಾಡಿದ್ದೀನಿ, ಕೊಡಲಿಲ್ಲ. ಏನು ಮಾಡಬೇಕು? ಅನ್ಯಾಯ ಸರಿಪಡಿಸ್ಕೋಬೇಕಾದ್ರೆ ಮಾಡಬೇಕು.
ಸುಮ್ಮನೆ ಇರ್ಬೇಕು ಅನ್ಯಾಯ ಆದರೂ.
ಆ
Violation of
then C highlight ಮಾಡಿರೋರು ಜಸ್ಟಿಸ್ ಹೇಳೋದು ಯಾರು? ಯಾರಿಗ ಅನ್ಯಾಯ ಆಗಿದೆ ಅವ್ರು ಜಸ್ಟಿಸ್ ಕೇಳ್ತಾರೆ ಅಲ್ವಾ? ಅಲ್ವಾ? ಹ್ಮ್
ಈ ತರ ಈ ತರ ಈ ತರ ಯಾವ್ದಾದ್ರು ಎಕ್ಸಾಂಪಲ್ಸ್ ಇದಾವ ಈ ಹಿಂದಿನ ಬೇರೆ
ಕೇರಳ ಹೋಗಿದಾರಲ್ರಿ ನೀವು. ಈ ಥರ ಎಕ್ಸಾಂಪಲ್ ಇದಾವಲ್ಲ.
ಅವ್ರದ್ದು ಫೈನಾನ್ಸ್ ವಿಷಯದಲ್ಲಿ.
ಫೈನಾನ್ಸ್ ಈಗ ಕಾನ್ಸ್ಟಿಟ್ಯೂಷನ್ನಲ್ಲಿ ಏನು ಹೇಳ್ತದೆ? ಆ ಕಾನೂನು ಮಾಡೋದೆಲ್ಲ ಕಾನ್ಸ್ಟಿಟ್ಯೂಷನ್ ಅಡೀಲಿ ಅಲ್ವಾ? ಆ ನೀವು ಕಾನೂನನ್ನು ವೈಲೇಟ್ ಮಾಡಿದ್ರೆ ನ್ಯಾಯ ಯಾರಲ್ಲಿ ಕೇಳಬೇಕು ನಾವು? ಸುಪ್ರೀಂ ಕೋರ್ಟ್ ಇರೋ ಅನ್ಯಾಯ ಸರಿಪಡಿಸಿ ಅಂತ ಕೇಳೋದಿಲ್ಲಪ್ಪ. ಎಲ್ರಿಗೆ ಕೇಳಬೇಕು? Yes, law is violated by Government of India. ನಾನು ಲಾಯರ್ ಆಗಿ ಹೇಳ್ತಾ ಇದ್ದೀನಿ, ಕೇಳಪ್ಪ ತಮ್ಮ.
ಸರ್, ಈಗ ಕೇಂದ್ರ ಸರ್ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೇಂದ್ರ ಸರ್ಕಾರ ಪಾಲಿಸಬೇಕು ಅಂತ ಏನಾದ್ರು ಬೈಂಡಿಂಗ್ ಇದೆ ಸರ್?
ಆ
ಸುಪ್ರೀಂ ಕೋರ್ಟ್ ಕೊಡುವಂತ ನಿರ್ದೇಶನವನ್ನ ಕೇಂದ್ರ ಸರ್ಕಾರ ಪಾಲಿಸಬೇಕು ಅಂತ ಏನಾದ್ರು ಬೈಂಡಿಂಗ್ ಇದೆ?
ಕೆ ಸುಪ್ರೀಂ ಕೋರ್ಟ್ ಡಿಶ್ ಡಿ ಮಾಡದೆ ಹೋದ್ರೆ ಕಂಟೆಂಪ್ಟ್ ಆಗಲ್ವಾ?
ಟೈಮಿಂಗು ಎಲೆಕ್ಷನ್ ಘೋಷಣೆ ಆದ್ಮೇಲೆ ಆಗಿದೆ.
ನೋಡಪ್ಪ, ನೀವು ಸುಮ್ಮನೆ ನೀವು ನೀವು ಲೀಗಲ್ ಅನ್ಯಾಯ ಕೇಳಬೇಕು. ವೈಲೇಟ್ ಆಗಿದೆ, ಕಾನೂನು ವೈಲೇಟ್ ಆಗಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ವೈಲೇಟ್ ಆಗಿದೆ, ಮ್ಯಾನ್ಯುಯಲ್ ವೈಲೇಟ್ ಆಗಿದೆ. Violation is Government of India and injustice people of Karnataka. Where we should go?
ಅನ್ಯಾಯ.
ಲೀಗಲ್ ಆಗಿ ಕೇಳ್ತಾ ಇದೀರಾ.
ಏನಾದ್ರೂ ಇದು ಪ್ರತಿಷ್ಠೆಗೆ ಬಿದ್ದಂತ
ನೀನು ಕೇಳಬೇಕಯ್ಯ, ಅದಕ್ಕೆ ನಿಮ್ಮನ್ನು ಕರೆದಿರೋದು.
ಕೇಳ್ತಾ ಇದೀವಿ ಸರ್, ಪೊಲಿಟಿಕಲ್ ಆಗಿ ಮಾಡಿದ್ರೆ ರಾಜ್ಯ ಸರ್ಕಾರ.
Legality or constitution violation cannot be a political one.
Sir, writ petition timing election declare ಮೇಲೆ ಡಿಕ್ಲೇರ್ ಆಗೋದು ಟೂ ಲೇಟ್ ಅನ್ಸ್ತಾ ಇಲ್ವಾ?
ಆ
ತಾಳ್ಮೆಯಿಂದ ಕಾದಿದ್ದೀವಿ ಇಲ್ಲಿ, ಪರಿಹಾರ ಕೊಡ್ತಾರೆ.
ನೋಡಪ್ಪ, ನಾವು ಇವತ್ತಾಗ್ಬೋದು ನಾಳೆ ಆಗ್ಬೋದು ಅಂತ ಕಾಯ್ಕೊಂಡಿದ್ದೀವಿ. ಡಿಸೆಂಬರ್ ತಿಂಗಳಿಂದ ಇವತ್ತಿನವರೆಗೆ ಕಾದಿದ್ದೀವಿ. ಡಿಸೆಂಬರ್ ಮೂ ಇಪ್ಪತ್ತ್ಮೂರನೇ ತಾ ಇಪ್ಪತ್ತನೇ ತಾರೀಕು ಅಮಿತ್ ಶಾ ಭೇಟಿ ಮಾಡಿದ್ದರು, ಹತ್ತೊಂಬತ್ತನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದರು, ಇಪ್ಪತ್ತ್ಮೂರನೇ ತಾರೀಕಿಗೆ ಮಾಡ್ತೀವಿ ಅಂತಂದರು. ಇಲ್ಲಿವರೆಗೂ ಮಾಡಲಿಲ್ಲ. How long we should we wait?
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದ್ದೇವೆ.
ಮತ್ತೆ ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ? ಈಗ ನನಗೆ ನನಗನ್ನ ನನಗಲ್ಲ, ರೈತರಿಗೆ ಅನ್ಯಾಯ ಆಗಿದೆಯಲ್ಲಪ್ಪ. ನಲವತ್ತೆಂಟು ಲಕ್ಷದ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ಹಾಳಾಗಿದೆ, ನಷ್ಟ ಆಗಿದೆ.
ಸರ್, ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ?
ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ಎಲೆಕ್ಷನ್ ಇಶ್ಯೂ ಆಗಲ್ರಿ ಇದು, ನ್ಯಾಯ ಕೇಳ್ತಾ ಇದ್ದೀವಿ. See, it is not going to be an election issue.
Sir, ಕೇಂದ್ರ ಸರ್ಕಾರ ಯಾಕೆ ಈ ತರ ಧೋರಣೆ ಮಾಡ್ತಿದೆ ಅಂತ ನಿಮ್ಗೆ ಏನಾದ್ರು ಫೈಂಡ್ ಔಟ್ ಮಾಡಿದ್ರೆ?
ಮಲ್ತಾಯಿ ಮಲತಾಯಿ ಧೋರಣೆ.
ಯಾಕೆ ಅಂತ ಫೈಂಡ್ ಔಟ್ ಮಾಡಿದ್ರೆ ಸರ್?
ಆ ಯಾರ ಹತ್ರ?
ಯಾಕೆ ನಿಮಗೆ ಬರ
ನಿನ್ನ ಹತ್ರ ಮಾಡಬೇಕು ಅಷ್ಟೇ ನಾನು. ಅಯ್ಯೋ, ಕಣಿ ಕಣಿ ಹೇಳೋನ ಹತ್ರ ಏನೋ ಕೇಳಿದಾಗೆ ಆಯ್ತದ ಹಾಗೆ.
ಸರ್, ಈಗ ತಾವು ಮತ್ತೆ ಕೃಷ್ಣ ಬೈರೇಗೌಡರು ಹೋಗಿ ಸೆಪ್ಟೆಂಬರ್ ಅಲ್ಲಿ ಮನವಿ ಕೊಟ್ರಿ. ಅಕ್ಟೋಬರ್ ಅಲ್ಲಿ ಅವರು ಕೊಡ್ಬೇಕಾಗಿತ್ತು ಪರಿಹಾರ. ಅಕ್ಟೋಬರ್ ಅಲ್ಲಿ ಪರಿಹಾರ ಕೊಡ್ಲಿಲ್ಲ. ಅಲ್ಲಿಗೆ ಐದು ತಿಂಗಳು ಕಳೀತು.
ಅಲ್ಲ, ನವೆಂಬರ್ನಲ್ಲಿ ಕೊಡಬೇಕಾಗಿತ್ತು, ನವೆಂಬರ್ ಇಪ್ಪತ್ತರೊಳಗಡೆ ಕೊಡಬೇಕಾಗಿತ್ತು.
ಅಲ್ಲ ಅಲ್ಲ, ಕಾಜಪ್ಪ ಕಾಜಪ್ಪ ಅಕ್ಟೋಬರ್ ಇದಾಯ್ತು ಅಂದ್ರಲ್ಲ, ಆ, ಕೊಡ್ಬೇಕಾಗಿತ್ತು. ಐದು ತಿಂಗಳ ಬಳಿಕ ನೀವು ಹೋಗ್ತಿರೋದು ಕೋರ್ಟ್ ಅವ್ರು ಕೇಳ್ಬೋದಲ್ಲ, ಅಲ್ಲ ಇಷ್ಟು ತಿಂಗಳು ಇದ್ದು ಈಗ ಯಾಕೆ ಬಂದ್ರಿ ಅಂತ.
ಏನು limitation
It's ಅಲ್ಲ,
ಇಲ್ಲ, ಆಯ್ತು.
ಹಾಕಿ ಓದಿದೀಯ ನೀನು?
ನಮ್ಮಷ್ಟೇ ಕಾಳಜಿ ನಮಗೂ ಇದೆ ರೈತರ.
ಲಿಮಿಟೇಷನ್ ಓದಿದೀಯನಯ್ಯ?
ಸರ್, ಹ್ಞೂ ಸರ್, ಲಿಮಿಟೇ ಅಲ್ಲ, ಲಿಮಿಟೇಷನ್ ಅವ್ರು ಕೇಳ್ಬೋದಲ್ಲ.
ಏ, ಇದಕ್ಕೆ ಲಿಮಿಟೇಷನ್ ಎಲ್ಲಿದೆ ಇದಕ್ಕೆ?
ಅಲ್ಲ, ಲಿಮಿಟೇಷನ್ ಇಲ್ಲ ಅಂತ ಇಲ್ಲ ಅಂತ ಇದ್ರು ಕೂಡ ಐದು ಐದು ತಿಂಗಳು
ಕೇಳಪ್ಪ ತಮ್ಮ, ಕೇಳಿಲಿ.
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದ್ದೇವೆ.
Cause of action arisen now because we have waited
serious
patiently.
patiently that Government of India may take.
Sir, ಈಗ ನೀವು ಮನವಿ ಕೊಟ್ಟ ಮೇಲೆ.
ಅನೇಕ ಸಾರಿ ಮೂರು ತಿಂಗಳು ಎಲ್ಲ ಅನೇಕ ಸಾರಿ ಕಾದಿದ್ದೀವಿ. ಸೊ ಹಂಗಾಗಿ ನಾವು ಐದು ತಿಂಗಳು ಕಾದು ಕೊನೆಗೆ ಇವತ್ತಿನವರೆಗೂ ಕೊಡಲಿಲ್ಲ ಅಂತಂದಮೇಲೆ ಇನ್ನೇನು ಮುಂಗಾರು ಶುರುವಾಗುತ್ತೆ, ನೆಕ್ಸ್ಟು ಮುಂಗಾರು ಶುರುವಾಗುತ್ತೆ. ಕೊಡಲಿಲ್ಲ ಅಂತಂತಂದರೆ we can't for wait ಆಗಲ್ಲ. ನಮಗೆ ರೈತರು ಒತ್ತಡ ಆಗ್ತಾ ಇದ್ದಾರೆ, ನಮಗೆ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ. ನಾವು ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದೀವಿ, ಇನ್ನೂ ಇನ್ಪುಟ್ ಸಬ್ಸಿಡಿ ಎಲ್ಲ ಕೊಡಬೇಕು ನಮಗೆ ಅಂತ ಹೇಳಿದ್ದಾರೆ. ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಹೆಚ್ಚು ಇನ್ಪುಟ್ ಸಬ್ಸಿಡಿ ಕೊಡಬೇಕು ರೈತರಿಗೆ. ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಪರಿಹಾರ ಕೇಳಿದ್ದೀವಿ ಎನ್ ಡಿ ಆರ್ ಎಫ್ನಲ್ಲಿ.
ಎನ್ ಡಿ ಆರ್ ಎಫ್ ಅಲ್ಲಿ.
ರೆಕಮೆಂಡೇಶನ್ ಎಷ್ಟು ಸರ್?
ಹಾಂ
ಟೀಮ್ ರೆಕಮೆಂಡೇಶನ್ ಎಷ್ಟು ಸರ್?
ಹಾಂ ಗೊತ್ತಿಲ್ಲರಿ ನಮಗೆ, we do not know.
ಇನ್ಸ್ಪೆಕ್ಷನ್ ಟೀಮ್.
Sir, ನೀವು ಮನವಿ ಕೊಟ್ಟ ಮೇಲೆ ಏನಾದ್ರು ಕ್ಲಾರಿಫಿಕೇಶನ್ ಏನಾದ್ರು ಕೇಳಿದ್ರ ಅಲ್ಲಿಂದ ಕೇಂದ್ರ ಸರ್ಕಾರ?
ಯಾರು ಏನು ಕೇಳೇ ಇಲ್ಲಪ್ಪ. ನಾವೇ ಹೋಗಿ ಮೈ ಮೇಲೆ ಬಿದ್ದು ಗ್ವಾಗರ್ದಿದ್ದೀವಿ.
ಅಂದ್ರೆ ಅವ್ರು I M C T ಅವ್ರು ಬಂದಾಗ ಇಲ್ಲೇ ಸಣ್ಣ ಪುಟ್ಟ ಕ್ಲಾರಿಫಿಕೇಶನ್ ಕೇಳಿದ್ರು, ಅದು ಇಲ್ಲಿ ಇಲ್ಲೇ ಕೊಟ್ಟಿದ್ರು.
ಅಲ್ಲಿ ಇಲ್ಲಿ ಅವರು ಸೆಂಟ್ರಲ್ ಅವ್ರ ಕ್ಲಾರಿಫಿಕೇಶನ್ಗೆಲ್ಲ
ಸ್ಮಾಲ್
ಮೆನ್ಷನ್ ಮಾಡಿದೆ ಸರ್, ಏನೇನು ಮೆನ್ಷನ್ ಮಾಡಿದ್ದೀರ?
ಪ್ರಮುಖವಾದ ಈ ಥರ ವೈಲೇಷನ್ ಆಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ತಿಂಗಳಲ್ಲಿ ನಮಗೆ ಕೊಡಬೇಕಾಗಿತ್ತು report. I M C T team ಕೊಟ್ಟ ಮೇಲೆ ಒಂದು ತಿಂಗಳೊಳಗಡೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಇವತ್ತವರೆಗೂ. ಐದು ತಿಂಗಳಾಗಿದೆ. ಈಗ ಕೊಡಿಸ್ಕೊಡಿ ನಮಗೆ, ರೈತರು ಕಷ್ಟದಲ್ಲಿದ್ದಾರೆ ಅಂತೇಳಿ ಹೇಳಿದ್ವಿ.
ಕೇಂದ್ರ ಸರ್ಕಾರಕ್ಕೆ ಸೂಚನೆ ಕೊಡಿ.
ಆ ಥರ ಅವರಿಗೆ ಡೈರೆಕ್ಷನ್ ಕೊಡಿ ಅಂತ ಹೇಳಿದ್ವಿ. ಗೌರ್ಮೆಂಟ್ ಆಫ್ ಇಂಡಿಯಾಗೆ ಡೈರೆಕ್ಷನ್ ಕೊಡ್ರಿ ಅಂತ ಕೇಳಿದ್ವಿ. This is the prayer.
Sir, ಅರ್ಜಿ ಅರ್ಜಿ ಅಕ್ಸೆಪ್ಟ್ ಆಗಿದೆ ಸರ್? ಅದು ಅರ್ಜಿ ಅಕ್ಸೆಪ್ಟ್ ಆಗಿದೆಯಾ ತಮ್ಮ ಪಿಟಿಷನ್, ರಿಟ್ ಪಿಟಿಷನ್?
ಹಾಂ, ನಾನು ನೋಡಪ್ಪ, your case filing number so and so, State of Karnataka versus Union of India is filed with diary number so and so on twenty twenty third. ಅದೇ ಇದು ಕೊಟ್ಟಿದ್ದಾರೆ, ಫೈಲ್ ಆಗಿರೋದಕ್ಕೆ ಇದು ಕೊಟ್ಟಿದ್ದಾರೆ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ.
ಇದು ಎಂಡೋರ್ಸ್ಮೆಂಟ್
ಹಾಂ, ಸೊ ನಮಗೇನಂತಂದರೆ ನಾವು we do not want to ಈ ಕಾನೂನು ಸಂಘರ್ಷ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ.
ಯಾವುದು ಪೆಟಿಷನ್ ಕಾಪಿ
ನಮ್ಮ ರೈತರು ಕಷ್ಟದಲ್ಲಿದ್ದಾರೆ, ರೈತರಿಗೋಸ್ಕರ ಇದು ಪೆಟಿಷನನ್ನು we are forced to file, we are forced to file writ petition under Article thirty two of the Indian Constitution. Okay, I hope that you have understood the gravity of the seriousness of the problem.
Sir, ಕೇಂದ್ರ ಸರ್ಕಾರ ಕೊಡೋವರೆಗೂ ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರ ಕೋಟಿ ಹೊಂದಾಣಿಕೆ ಮಾಡೋದು ಕಷ್ಟ ಇದೆಯಾ ಅಂತ ರಾಜ್ಯ ಸರ್ಕಾರ?
ಆ
ಕೇಂದ್ರ ಸರ್ಕಾರ ತಡ ಆಗಿದೆ, ಸರಿ, ತಪ್ಪಾಗಿದೆ. ಬಟ್ ಅವ್ರು ಕೊಡೋವರೆಗೂ ರಾಜ್ಯ ಸರ್ಕಾರ ಹಣಕಾಸು ವ್ಯವಸ್ಥೆ ಮಾಡೋದಕ್ಕೆ ಕಷ್ಟ ಆಗುತ್ತಾ ನಾಲ್ಕು ಸಾವಿರ ಕೋಟಿ?
ಅಲ್ಲ. No, it's an act of parliament.
ನೀನು ಬರೀ ಇದನ್ನೇ ಕೇಳ್ತಾ ಇದ್ದಿಲ್ಲ, ಕಷ್ಟ ಆಗಿದೆಯಾ?
ಅವರ ಡ್ಯೂಟಿ ಅದು.
ಕಷ್ಟ ಆಗಿದ್ರೆ ಐನೂರು ಆರುನೂರೈವತ್ತು ಕೋಟಿ ಕೊಡ್ತಿದ್ವಾ? ಕಷ್ಟ ಇದೆಯಪ್ಪ. ಸಿ, ಕಾನೂನು ಪ್ರಕಾರ ಕೊಡಬೇಕಲ್ಲ, ಕೊಡ್ ಕೊಡಬೇಕಾಗಿದೆಯಲ್ಲ ಅವರು.
ಕೊಡಬೇಕು, ಅವರೇ ಕೊಡಬೇಕು.
ಹಾಂ,
Disaster management act
disaster management act ಪ್ರಕಾರ ಕೊಡಬೇಕಲ್ರಿ.
ಸಂಸತ್ತಿಂದ ಅಂಗೀಕಾರ ಆಗಿರೋ ಕಾನೂನು.
ಕೇಂದ್ರ ಸರ್ಕಾರದ ಕಾನೂನು ಅದು. ಅದ್ರ ಪ್ರಕಾರ ಅದು ವೈಲೇಷನ್ ಆಗಿದೆ, ಕೊಟ್ಟಿಲ್ಲ. ನಮ್ಮ ರೈತರು ಕಷ್ಟದಲ್ಲಿದ್ದಾರೆ. ಆ
ಸರ್, ಸರ್ಕಾರ ರಿಸ್ಕ್ ತಗೊಂಡು ಒಂದು ಹತ್ತು ಸಾವಿರ ಕೋಟಿ ಅಡಿಷನಲ್ ಆಗಿ ಸಾಲ ತಗೊಂಡಾಗಲಿ ರೈತರಿಗೆ ಪರಿಹಾರ ಕೊಡೋಕ್ ಬರ್ಬೋದಲ್ಲ ಸರ್?
ಆ
ಹಂಗಾದ್ರೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾನೆ ಇರ್ಬೇಕಾ?
ಸರ್ಕಾರ ಸರ್ಕಾರ
ಏನೇನು ಅವ್ರ ಅನ್ಯಾಯ ಆಗ್ತಾ ಇದ್ರು ಸುಮ್ಮನೆ ಇದ್ಬಿಡ್ಬೇಕಾ?
ಅವ್ರು ಕೇಂದ್ರ ಸರ್ಕಾರ ಟ್ಯಾಕ್ಸ್ ಕಟ್ಟೋದು ಯಾಕೆ ಹಾಗಾದ್ರೆ? ಟ್ಯಾಕ್ಸ್ ಕಟ್ಟೋದು ಯಾಕೆ ನಾವು ಸುಮ್ಮನೆ?
ರಾಜ್ಯದ
ಏ ಕೇಳ್ರಿ, ಕೇಳಪ್ಪ ತಮ್ಮ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಒಂದು ವರ್ಷಕ್ಕೆ ಕೊಡೋದು ನಾವು ತೆರಿಗೆನ.
ಹಂಗಾದ್ರೆ ಜನ ಇರೋದು, ಕರ್ನಾಟಕದ ರೈತರು ಇರೋದು ಬರೀ ಟ್ಯಾಕ್ಸ್ ಕಟ್ಟಕ.
ಎಷ್ಟು ನಾವೇನು ಇದು ಕೊಡಿಯಪ್ಪ, ಭಿಕ್ಷೆ ಕೊಡಿ ಅಂತ ನಿಮ್ಮ ರಾಜ್ಯದ ಕೇಂದ್ರ ಸರ್ಕಾರದವ್ರು ಕೊಡಿ ದುಡ್ಡು ಅಂತ ಹೇಳಲ್ಲ, ನಮ್ಮ ದುಡ್ಡು ಕೊಡಿರಯ್ಯ ಅಂತ ಹೇಳ್ತಾ ಇದ್ವಿ.
ಸುಮ್ಮನೆ ಏನ್ ಕೇಳ್ತಾ ಇಲ್ಲ ನಾವು, ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಹಕ್ಕನ್ನು, ನಮ್ಮ ಹಕ್ಕು,
ನಮ್ಮ ದುಡ್ಡು ಕೊಡ್ರಿ,
ನಮ್ಮ ಪಾಲು,
ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಪಾಲು.
ನಮ್ಮ ಪಾಲು,
ಗೊತ್ತಾಯ್ತಾ?
ಅದನ್ನೇ ಕೇಳ್ತಾ ಇರೋದು ನಾವು.
ನೀನು ನಿಮ್ಮ ಪ ನಿಮ್ಮ ತೆರಿಗೆ ನಿನ್ನ ಹಕ್ಕು.
ನನ್ನ ಹಕ್ಕು.
ಅದು ಕೇಳೋದು ಬಿಟ್ಬಿಟ್ಟು ಸಾಲ ಮಾಡ್ಕೊಂಡು ದುಡ್ಡು ಕೊಡಿ ಅಂತಂದ್ರೆ
ಏನ್ ಟ್ಯಾಕ್ಸ್ ಕಟ್ಟೋದಕ್ಕೆ ಮಾತ್ರನಾ ನಾವಿರೋದು?
ಬರೀ ಟ್ಯಾಕ್ಸ್ ಕಟ್ಕೊಂಡಿರೋದು ನಾವು.
ಸರ್, ಇನ್ನೂ ಡಿಲೇ ಆದ್ರೆ ಹೆಂಗ್ ಮ್ಯಾನೇಜ್ ಮಾಡ್ತೀರಿ ಸರ್?
ಇಲ್ಲ, ನೋಡೋಣ ಕೋರ್ಟ್ನಲ್ಲಿ ಏನು ಹೇಳ್ತಾರೆ ಅಂತ.
ಓಟು ನಮ್ಮದು ಬೇಕು, ಟ್ಯಾಕ್ಸು ನಮ್ಮದು ಬೇಕು, ನಮ್ಗೇನು ಇಲ್ಲ ಅಂದ್ರೆ?
ಕೋರ್ಟ್ನಲ್ಲಿ ಈಗ constitution is binding both on government of India and states and also union territories. ಗೊತ್ತಾಯ್ತಾ? ಹಾಂ
ಸರ್, ಇನ್ನು ಎಷ್ಟು ಮಂತ್ಸ್ ಸಸ್ಟೈನ್ ಮಾಡ್ಬೋದು ಸರ್?
ಹಾಂ
ಇನ್ನು ಎಷ್ಟು ತಿಂಗಳು ಸಸ್ಟೈನ್ ಮಾಡ್ಬೋದು?
ಹಾಂ
ಇನ್ನು ಎಷ್ಟು ತಿಂಗಳು ಸಸ್ಟೈನ್ ಮಾಡ್ಬೋದು ಸರ್?
ಯಾವುದು?
ಇವಾಗ ಇರೋ ದುಡ್ಡಲ್ಲಿ ಈಗ ಈಗ ಕೊಡ್ತಾ ಹೋದ್ರೆ ಅವ್ರಿಗೆ ಕಾಂಪನ್ಸೇಷನ್.
ಇಲ್ಲ, ಕುಡಿಯೋ ನೀರಿಗೆ ಮೇವಿಗೆ ಸಫಿಷಿಯಂಟ್ ನಾವೇ ಮ್ಯಾನೇಜ್ ಮಾಡ್ತೀವಿ.
ಕುಡಿಯೋ ನೀರಿಗೆ ಮೇವಿಗೆ ಎಲ್ಲ ಕೊಟ್ಟಿದ್ದೀವಿ ನೋಡು. ಆಮೇಲೆ ಇನ್ನೊಂದು ಇನ್ನೊಂದು ಬರ್ಕೊಳ್ಳಿ, ನಾನು ಹೇಳ್ ಹೇಳೋದು ಮರೆತ್ಬಿಟ್ಟೆ. ಈ ನೂರು ದಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ.
ಉದ್ಯೋಗ ಖಾತ್ರಿ.